Hello friends, welcome to Bangera's cooking channel. ಇವತ್ತು ಒಣ ಸಿಗಡಿ ಚಟ್ನಿ ಮಾಡ್ತಾ ಇದ್ದೇನೆ. ತುಂಬ ಸುಲಭದಲ್ಲಿ ಮಾಡ್ಬೋದು ಇದು. ನಮ್ಮ ಕರಾವಳಿ ಕಡೆ ಎಲ್ಲ ಎಟ್ಟಿದ ಪೊಡಿ ಚಟ್ನಿ ಅಂತ ಹೇಳಿ ಫೇಮಸ್ ಇದು. ತುಂಬ ಒಳ್ಳೆಯದಾಗ್ತದೆ. ಹೇಗೆ ಮಾಡೋದು ಅಂತ ನೋಡುವ. ಗಂಜಿ ಊಟಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಬೇರೆ ಏನು ಬೇಕಂತ ಇಲ್ಲ ಪದಾರ್ಥ, ಖಾಲಿ ಇದು ಚಟ್ನಿ ಒಂದಿದ್ದರೆ ಎಷ್ಟು ಸಹ ಊಟ ಮಾಡ್ಬೋದು. ನೋಡುವ ಹೇಗೆ ಮಾಡೋದು ಅಂತ ಹೇಳಿ. ಒಂದು 10ರಿಂದ 12 ಉದ್ದ ಮೆಣಸನ್ನು ಹುರ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ತುಂಬ ಸುಲಭದಲ್ಲಿ ಮಾಡ್ಬೋದು. ನೋಡಿ, ಒಂದು ಮೀಡಿಯಮ್ ಸೈಜು ಒಂದು ಇಡೀ ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಅದಕ್ಕೆ ಒಂದು ನೀರುಳ್ಳಿ ಮತ್ತು ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕಿ ಒಟ್ಟಿಗೆ ರೋಸ್ಟ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ರೋಸ್ಟ್ ಮಾಡಬೇಕು. ಚೆನ್ನಾಗಿ ಕೆಂಪಾಗುವ ತನಕ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡೋದ್ರಿಂದ ಇದನ್ನು ಸ್ಟೋರ್ ಮಾಡ್ಬೋದು, ಕೆಡುವುದಿಲ್ಲ. ಒಂದು 2 ದಿವಸ ತನಕ ಹೀಗೆ ಸ್ಟೋರ್ ಮಾಡ್ಬೋದು. ಮತ್ತು ಫ್ರಿಜ್ಜಲ್ಲಿಟ್ಟು ಒಂದು 15 ದಿವಸ ತನಕ ಸ್ಟೋರ್ ಮಾಡ್ಬೋದು. ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ಸ್ವಲ್ಪನೇ ತೆಗೆದು ಗಂಜಿ ಊಟಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಈಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಒಂದು ಸಣ್ಣ ಸಣ್ಣ ಪೀಸ್ ಹುಳಿ ಹಾಕ್ತಾ ಇದ್ದೇನೆ ಮತ್ತು ಒಂದು ಈ ಹುರ್ಕೊಂಡ ಮೆಣಸನ್ನು ಹಾಕಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಬೇಕು. ಉಪ್ಪು ನೋಡಿ ಹಾಕಿ ಫ್ರೆಂಡ್ಸ್, ತುಂಬ ಹಾಕಬೇಡಿ, ಯಾಕಂದರೆ ಇದರಲ್ಲಿ ಸಿಗಡಿಯಲ್ಲಿ ಇದು ಉಪ್ಪು ಇರ್ತದೆ ಆಲ್ರೆಡಿ. ಹಾಗಾಗಿ ನೋಡಿ ಸ್ವಲ್ಪ ಹಾಕಿದರೆ ಆಯಿತು. ನೋಡಿ, ಈಗ ಸಿಗಡಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ಇದರಲ್ಲಿ ಕಸ ಎಲ್ಲ ಇದ್ದರೆ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಈಗ ಫ್ರೈ ಮಾಡ್ತಾ ಇದ್ದೇನೆ. ಇದು ಸಣ್ಣ ಸಣ್ಣ ಸಿಗಡಿ ಆಗಿರೋದ್ರಿಂದ ತುಂಬ ಕಸ ಏನು ಇರಲಿಲ್ಲ ಇದರಲ್ಲಿ. ದೊಡ್ಡದಾದರೆ ಅದರ ತಲೆ ಎಲ್ಲ ತೆಗಿಬೇಕಾಗ್ತದೆ, ತಲೆ ಎಲ್ಲ ಇರ್ತದೆ. ಚೆನ್ನಾಗಿ ರೋಸ್ಟ್ ಮಾಡಬೇಕು. ಚೆನ್ನಾಗಿ ರೋಸ್ಟ್ ಮಾಡಬೇಕು. ನೋಡಿ, ಫ್ರೈ ಆಗಿದೆ. ಈಗ ಗ್ರೈಂಡ್ ಮಾಡಿದ ಮಸಾಲವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟ್ ಆಗ್ತದೆ ಇದು. ನಿಮಗೆ ಏನು ಬೇರೆ ಏನು ಬೇಕಂತ ಇಲ್ಲ, ಇದರಲ್ಲಿ ಒಂದು ಬಟ್ಟಲು ಗಂಜಿ ಊಟ ಮಾಡ್ಬೋದು.
ನೋಡಿ, ತುಂಬ ಟೇಸ್ಟಾಗಿ ಬರ್ತದೆ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈಗ ರೆಡಿಯಾಗಿದೆ ಎಟ್ಟಿ ಪೊಡಿ ಚಟ್ನಿ. ಎಟ್ಟಿದ ಪೊಡಿ ಚಟ್ನಿ ಅಂತ ಹೇಳ್ತೇವೆ ನಮ್ಮ ತುಳುನಾಡಲ್ಲಿ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಸುಲಭದಲ್ಲಿ ಮಾಡ್ಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಎಟ್ಟಿ ಪೊಡಿ ತಂದರೆ ಈ ಥರ ಮಾಡಿ. Thank you friends.